ಮಾತರಂ. ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ. ವಂದೇ ಮಾತರಂ. ಶುಭ್ರಾಂಗುಲ ಕುಸುಮಿತ ದ್ರುಮದಲ ಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಮಾತರಂ. ವಂದೇ ಮಾತರಂ. ವಂದೇ ಮಾತರಂ. ಕೋಟಿ ಕೋಟಿ ಕಂಠ ಕಲಕಲ ನಿನಾದ ಕರಾಲೆ, ಕೋಟಿ ಕೋಟಿ ಭುಜೈರ್ಧೃತ ಕರಕರವಾಲೆ, ಅಬಲಾ ಕೆನೋ ಮಾಯತೋ ಬಲೆ, ಬಹುಬಲಧಾರಿಣಿ ನಮಾಮಿ ತಾರಿಣಿ ರಿಪುದಲವಾರಿಣಿ ಮಾತರಂ. ವಂದೇ ಮಾತರಂ. ತುಮಿ ವಿದ್ಯಾ ತುಮಿ ಧರ್ಮ ತುಮಿ ಹೃದಯ ತುಮಿ ಮರ್ಮ, ತುಮ್ ಹಿ ಪ್ರಾಣ ಶರೀರೆ ಬಾಹುತೆ ತುಮಿ ಮಾ ಶಕ್ತಿ ಹೃದಯೇ ತುಮಿ ಮಾ ಭಕ್ತಿ.
ಹೆಮ್ಮೆಯಿಂದ ಹೇಳ್ತೇವೆ, ನಮ್ಮ ಸಿದ್ದಾಪುರವನ್ನ ನಮ್ಮ ಜಿಲ್ಲೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಬಹಳ ದೊಡ್ಡ ಕೊಡುಗೆ ಕೊಟ್ಟಂತಹ ಊರು ಅಂತ ಸ್ಮರಿಸ್ಕೊಳ್ತೇವೆ. ಇಡೀ ಜಿಲ್ಲೆಯಲ್ಲಿ ಪರಿಣಾಮ ಬೀರುವಂತಹ ಹೋರಾಟವಾಗಿ ಮಾರ್ಪಡ್ತು. ಅದರಾಗೆ ಅದರೊಳಗೆ ವಲ್ಲಭಾಯಿ ಪಟೇಲ್ ಅವರ ಪಾತ್ರ ಅತ್ಯಂತ ಶ್ಲಾಘನೆಗೆ ಮತ್ತು ಗುರುತಿಸಲ್ಪಡುವಂತೆ ಆಯಿತು. ಅದರ ಪರಿಣಾಮ ವಲ್ಲಭಾಯಿ ಪಟೇಲ್ ಅವರಿಗೆ ಸರ್ದಾರ್ ಅನ್ನುವಂತಹ ಒಂದು ಬಿರುದು ಬಂತು. ಸರ್ದಾರ್ ಅನ್ನುವಂತಹ ಬಿರುದು ಆ ಕಾರಣದಿಂದ ಬಂದಿತ್ತು. ಅವರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಕಾಂಗ್ರೆಸ್ ಅಧಿವೇಶನಗಳಲ್ಲಿ ಈ ದೇಶದ ಭವಿಷ್ಯ ಎಲ್ಲ ಕ್ಷೇತ್ರಗಳಲ್ಲಿ ಹೇಗಿರಬೇಕು ಅನ್ನೋದನ್ನ ನೀತಿಯನ್ನ ನಿರೂಪಿಸಿರೋದ್ರ ಜೊತೆಯಲ್ಲಿ ಅನೇಕರ ಜೊತೆ ಸೇರಿ ಅನೇಕರು ಒಳ್ಳೆಯ ಕೆಲಸವನ್ನ ಮಾಡೇ ಮಾಡ್ತೆ ಮಾಡಿದ್ದಾರೆ. ನಾನು ಆ ಭವ್ಯ ಇತಿಹಾಸದ ಪುಟಗಳಿಗೆ ಮತ್ತೆ ಹೋಗದೆ ಮುಂದುವರೆದು ಸ್ವಾತಂತ್ರ್ಯ ನಂತರದಲ್ಲಿ ಉಪಪ್ರಧಾನಿಯಾಗಿ, ದೇಶದ ಗೃಹ ಸಚಿವರಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಸದಾ ಭಾರತದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಒಂದು ವ್ಯಕ್ತಿತ್ವ ಅವರು. ರಾಜ ಮಹಾರಾಜರಲ್ಲಿ ಭಾರತದ ಆಡಳಿತ ಹಂಚಿ ಹೋಗಿತ್ತು. ನಮ್ಗೆ ಗೊತ್ತಿದೆ, ಐನೂರ ಎಂಬತ್ತಕ್ಕಿಂತ ಹೆಚ್ಚು ರಾಜರು ಈ ದೇಶವನ್ನು ಆಡಳಿತ ಮಾಡ್ತಾ ಇದ್ದಾರೆ. ಡಾಕ್ಟರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ರಚನೆಯಾದಂತಹ ಸಂವಿಧಾನದ ಅಡಿಯಲ್ಲಿ ಭಾರತದ ಒಂದು ಏಕೀಕರಣ ಆಗಬೇಕಾಗಿತ್ತು. ಅದಕ್ಕೆ ಬಹಳ ದೊಡ್ಡ ರಾಜಕೀಯ ಇಚ್ಛಾಶಕ್ತಿಯ ಅಗತ್ಯತೆ ಇತ್ತು. ಯಾಕಂದ್ರೆ ರಾಜ ಮಹಾರಾಜರ ಆ ಆಡಳಿತ ವ್ಯವಸ್ಥೆಯನ್ನ ಭಾರತದ ಒಳಗೆ ವಿಲೀನಗೊಳಿಸುವಂತ ಬಹಳ ದೊಡ್ಡ ಜವಾಬ್ದಾರಿ ಇತ್ತು. ಅದನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅತ್ಯಂತ ಸಮರ್ಥವಾಗಿ ಮಾಡಿದರು. ಜಮ್ಮು ಕಾಶ್ಮೀರ ಸೇರ್ಲಿಕ್ಕೆ ರೆಡಿ ಇರಲಿಲ್ಲ. ಆದರೆ ಅವತ್ತು ಪ್ರಧಾನಿ ನೆಹರು ಅವರು ಆ ಆರ್ಟಿಕಲ್ ತ್ರೀ ಸೆವೆಂಟಿಯ ವಿಶೇಷ ಸ್ಥಾನಮಾನವನ್ನು ಕೊಟ್ಟು ಅದನ್ನು ಸೇರಿಸುವಂತಹ, ಆದರೂ ಪ್ರತ್ಯೇಕತಾ ಭಾವ ಬೆಳೆಯುವಂತೆ ಕಾರಣರಾದಂಥವರು ನಾವು ನೋಡಿದ್ದೇವೆ. ಈಗ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದಾಗಿ ಅವತ್ತು ಸರ್ದಾರ್ ವಲ್ಲಭಾಯ್ ಪಟೇಲ್ ಕಂಡಂತ ಕನಸನ್ನ ನನಸು ಮಾಡಿರುವ ಶ್ರೇಯಸ್ಸು ಇವತ್ತಿನ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ, ನರೇಂದ್ರ ಮೋದಿಜಿ, ಅಮಿತ್ ಶಾ ಅವರಿಗೆ ಹೋಗುತ್ತೆ.